ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ಈಗ ಕೆಲವು ಫೋಟೋಸ್ ತೋರಿಸಿದ್ರಿ ನಮಗೆ, ಎಲ್ಲ ಲೇಡೀಸ್ದು.
ಹೌದು ಸರ್.
ಬಟ್ ಅದನ್ನು ನಾನು ನಮ್ಮ ವೀಕ್ಷಕರಿಗೆ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಮುಖ ತೋರಿಸೋದು ಬೇಡ ಅಂತ. ಬಟ್ ಅದು face ನೋಡೋ ಫಸ್ಟ್ಗೆ ಗೊತ್ತಾಗುತ್ತೆ ಅವ್ರದ್ದು ಹಳೆ ಫೋಟೋಗೆ ಮತ್ತು ಹೊಸ ಫೋಟೋಗೆ ತುಂಬಾ ಒಂಥರ ಅವರು ಮುಖ ಎಲ್ಲ ಒಂದು ರೀತಿ ಕಪ್ಪಗೆ ಆಗಿ ಅದೇನೋ ಒಂದು ರೀತಿ ಪ್ರೇತ ಕಳೆ ಅನ್ನೋದು ತುಂಬಿಕೊಂಡಿರೋ ಕೆಲವು ಫೋಟೋಸು.
ಹೌದು ಸರ್
ಅದಾದಮೇಲೆ ನೀವು ಪರಿಹಾರ ಕೊಟ್ಟ ಮೇಲೆ ಅದು ನಾರ್ಮಲ್ ಸ್ಟೇಜಿಗೆ ಬಂದೈತೆ.
ನಾರ್ಮಲಾಗಿ. ಹೌದು
ಒಂಥರ ತುಂಬಾ ಗ್ಲೋ ಇದೆ ಮುಖದಲ್ಲಿ, ಒಂದು ಚೆನ್ನಾಗಿತ್ತು. ಆ ಥರದ ಫೋಟೋಸು ತೋರ್ಸೋಂಗಿಲ್ಲ, ಬಟ್ ಆ ವಿಚಾರ ಮಾತಾಡೋಣ. ಇದು ಬ್ಲ್ಯಾಕ್ ಮ್ಯಾಜಿಕ್ಕು ಇಲ್ಲ ಇದರಲ್ಲಿ ಏನೋ ಒಂದು negative ಎಫೆಕ್ಟು ಅಂತ ಹೇಳಿದ್ರಿ.
ಹೌದು ಸರ್.
ಸೊ ಯಾವ ಥರ ನೀವು ಈ ಥರದ್ದು ಸಮಸ್ಯೆನ ರಿಮೂವ್ ಮಾಡ್ತೀರಾ?
ಸರ್ ಆ್ಯಕ್ಚುಲಿ ತುಂಬ ಜನ ಫೋನ್ ಮಾಡ್ತಾರೆ ಸರ್ ನಮಗೆ.
ಹ್ಞೂ
ತುಂಬ ಜನ ಫೋನ್ ಮಾಡಿಬಿಟ್ಟು, ಸ್ವಾಮಿ ನಮಗೆ ಏನೋ ಮೈಗೆ ಹುಷಾರಿಲ್ದಿರ ಆಗ್ತಾಯಿದೆ, ಮತ್ತು ಏನು ಕೆಲಸಗಳಾಗ್ತಾಯಿಲ್ಲ, ಎಲ್ಲ ಒಂಥರ ಜೀವನನೇ ಮುಚ್ಕೊಂಬಿಟ್ಟು ಎಲ್ಲ ಬಾಗಿಲುಗಳು ಮುಚ್ಕೊಂಬಿಟ್ಟಿದೆ, ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಸಕ್ಸಸ್ ಆಗ್ತಾಯಿಲ್ಲ ಅಂತ ತುಂಬ ಜನ ಫೋನ್ ಮಾಡ್ತಾರೆ.
ಹ್ಞೂ ಹ್ಞೂ
ಆವಾಗ ನಾನೇನು ಮಾಡ್ತೀನಿ ಅಂದರೆ ಅವ್ರದ್ದೊಂದು ಸೆಲ್ಫ್ ಫೋಟೋ ಕೇಳ್ತೀನಿ.
ಹ್ಞೂ
ನೀವು ಹೇಗಿದ್ದೀರೋ ಹಾಗೆ ನಾರ್ಮಲಾಗಿ ಒಂದು ಸೆಲ್ಫಿ ಫೋಟೋ, ಪ್ರೆಸೆಂಟಾಗಿ ಏನು ಮೇಕ್ ಹಳೆ ಫೋಟೋ ಇರಬಾರ್ದು, ನೀವು ಹೇಗಿದ್ದೀರೋ ಹಾಗೆ ಒಂದು ಫೋಟೋ ಕಳಿಸಿ ಅಂತ ಕೇಳ್ತೀನಿ.
ಅಂದರೆ ಪ್ರೆಸೆಂಟ್ ಇರಬೇಕದು. ಓಕೆ.
ಅವ್ರ ಫೋಟೋ ನೋಡಿದ ತಕ್ಷಣ ನನಗೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಏನು ಸಮಸ್ಯೆ ಇದೆ ಅಂತ.
ಹ್ಞೂ
ಆವಾಗ ಅವ್ರು ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತಾರೆ. ವಾಟ್ಸಪ್ಪಲ್ಲಿ ನಾನು ವಿತಿನ್ ಸೆಕೆಂಡ್ಗಳಲ್ಲೇ ನಾನು ಎಲ್ಲ ಒಂದು ಟೈಮ್ ತೊಗೊಂಡ್ಬಿಟ್ಟು ಅವ್ರಿಗೆ ರಿಪ್ಲೈ ಮಾಡ್ತೀನಿ, ನಿಮ್ದೇನು ಸಮಸ್ಯೆ ಇದೆ, ನಿಮ್ಗೆ ಯಾಕೆ ಈ ಥರ ಆಗ್ತಾಯಿದೆ, ಅದನ್ನು ನಾನು ನೀಟಾಗಿ ಅವ್ರಿಗೆ ಕಳಿಸ್ಕೊಟ್ಬಿಡ್ತೀನಿ.
ಹ್ಞೂ
ಆವಾಗ ಅದಕ್ಕೇನು ಪರಿಹಾರ ಮಾಡಬೇಕು ಅಂತ ಕೇಳಿದಾಗ ಪರಿಹಾರ ನಾನು ಅದಕ್ಕೆ ಏನೇನು ಮಾಡಬೇಕು ಅಂತ ನೋಡ್ತೀನಿ. ಅದು ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಹೆಂಗಾಗುತ್ತೆ ಅಂತಂದರೆ ಸರ್, ಮೊದಲು ತುಂಬ ಫೇರ್ ಆಗಿರ್ತಾರೆ ಮಖ, ತುಂಬ ಚೆನ್ನಾಗಿ ಅವ್ರು ನಾರ್ಮಲಾಗಿ ಚೆನ್ನಾಗೇ ಇರ್ತಾರೆ. ಈ ಬ್ಲ್ಯಾಕ್ ಮ್ಯಾಜಿಕ್ ಬರ್ತಾ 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 ಅವ್ರು ಫುಲ್ಲು ಮುಖ ಎಲ್ಲ ಫುಲ್ಲು ಕಪ್ಪಗಾಗ್ಬಿಡುತ್ತೆ, ಅವ್ರ ಮುಖದ ಚೆಹರೆನೇ ಚೇಂಜ್ ಆಗಿಬಿಡುತ್ತೆ.
ಹ್ಞೂ ಹಾಂ, ನೋಡಿದೆ.
ನಿಮಗೆ ನಾನು ಆವಾಗಲೇ ಒಂದು ನಾಲ್ಕೈದು ಫೋಟೋ ತೋರಿಸಿದೆ, ಅದೆಲ್ಲ ಪರಿಹಾರ ಕೊಟ್ಟಿರೋದು ನಾನು ಅವ್ರಿಗೆ. ಫಸ್ಟು ಫೋಟೋ ಹೆಂಗಿತ್ತು ನೀವೇ ನೋಡಿ, ಕ್ಲಿಯರ್ ಆದಮೇಲೆ ಹೆಂಗಿದ್ದಾರೆ ಅಂತ ನಿಮಗೆ ತೋರಿಸಿದ್ದೀನಿ ನಾನು.
ಹೌದು ಹೌದು ಹೌದು.
ಅವ್ರದ್ದು ಯಾರ್ದು ಫೋಟೋ ನಾವು ಈ ಥರ ಡೈರೆಕ್ಟಾಗಿ ತೋರ್ಸೋಂಗಿಲ್ಲ. ನಾನು ನಿಮಗೆ ಬೇಕಾದರೆ ನಿಮಗೆ ಬೇಕಾದರೆ ನಾನು ಇನ್ನೂ ಬೇಕಾದರೆ ತೋರಿಸ್ತೀನಿ, ಮೊದಲೇ ತೋರಿಸಿದ್ದೀನಿ, ಇನ್ನೂ ತೋರಿಸ್ತೀನಿ.
ಸೊ ಬ್ಲರ್ ಮಾಡಿ ಹಾಕಿರ್ತೀನಿ. ಸೊ ಸರಿ,
ಆ ಥರದ್ದು ಸುಮಾರು ಕೇಸುಗಳಿದ್ದಾವೆ ನಮ್ಮ ಹತ್ರ, ಐವತ್ತು ಅರವತ್ತು ಮೇಲೆ ಇದ್ದಾವೆ ಆ ಥರ ಕೇಸುಗಳು.
ಓಕೆ ಓಕೆ.
ಜೆಂಟ್ಸು ಲೇಡೀಸ್ ಅಂತೇನಿಲ್ಲ. ಆ ಥರ ಇದ್ದಾಗ ನಾವೇನು ಮಾಡ್ತೀವಿ ಅಂದರೆ ಅವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಯಾವುದೋ ಗಾಳಿ ಗ್ರಹ ಸೇರ್ಕೊಂಡಿರ್ಬೋದು, ಇಲ್ಲ ಅವರೆಲ್ಲೋ ರೋಡಲ್ಲಿ ಹೋಗ್ಬೇಕಾದ್ರೆ ಯಾವುದಾದ್ರೂ ಗ್ರಹ ಬಂದು ಹಿಡ್ಕೊಂಡಿರೋದು, ಪ್ರೇತ ಬಾಧೆಗಳು, ದೇವ ಭೂತ ಕಾಟಗಳು ಏನೇ ಇದ್ರೂ, ಮತ್ತು ಯಾರಾದರೂ ವಾಮಾಚಾರ ಮಾಡ್ಸಾಕಿದ್ರು ಆ ಥರ ಆಗ್ಬಿಡುತ್ತೆ. ಈ ಥರ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋರಿಗೆ ನಾವೇನು ಮಾಡ್ತೀವಿ ಅಂದರೆ ಪೂಜೆ ಮಾಡ್ತೀವಿ ಸರ್. ಆಮೇಲೆ ಅವ್ರು ಬರೀ ಫೋಟೋ ಇದ್ದರೆ ಸಾಕು ನನಗೆ. ಅವರು ತುಂಬ ಜನ ಹೇಳ್ತಾರೆ ನಮ್ಮ ಎದುರಿಗೆ ಬನ್ನಿ, ನಮ್ಮ ಆಫೀಸ್ಗೆ ಬನ್ನಿ, ಇಲ್ಲ ಎದುರಿಗೆ ಕುಟ್ಕೊಳ್ಳಿ ಪೂಜೆ ಮಾಡ್ತೀವಿ. ನನಗೇನು ಅದು ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಫೋಟೋ ಇದ್ದರೆ ಸಾಕು. Hundred percent within twenty one to thirty ಡೇಸಲ್ಲಿ ಅವ್ರ ಮುಖದ ಚೇರ್ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗಿರುತ್ತೆ.
ಹ್ಞೂ ಓಕೆ.
ಚೇಂಜ್ ಮಾಡಿಕೊಟ್ಟಿದ್ದೀವಿ ತುಂಬ ಜನಕ್ಕೆ. ಸುಮಾರು ಅರವತ್ತೆಪ್ಪತ್ತು ಕೇಸ್ ಇದ್ದಾವೆ ನಮ್ಮ ಹತ್ರ ಆ ಥರದ್ದು. ಅದರಲ್ಲಿ ನಿಮ್ಗೆ ಒಂದು ನಿಮಗೆ ನಿಮಗೆ ಒಂದು ಐದಾರು ಫೋಟೋ ನಾನೇ ತೋರಿಸಿದೆ. ಆ ಥರ ಚೇಂಜ್ ಮಾಡಿ ಅವ್ರಿಗೆ ಪೂಜೆ ಮಾಡಿ ನಮ್ಮ ಕಡೆಯಿಂದ ಅದಕ್ಕೆ ತಾಯ್ತ ಕೊಡ್ತೀವಿ. ಅದ್ರ ಜೊತೆಗೆ negative ಪೌಡ್ರು, ಆಮೇಲೆ ಅದ್ರ ಜೊತೆಗೆ ಇನ್ನೂ ಅವ್ರಿಗೆ ಏನೇನು ಕೊಡಬೇಕು ಅದನ್ನೆಲ್ಲ ನಾವು ಪೂಜೆ ಮಾಡಿ ಯಾವತ್ತಾದ್ರೂ ತುಂಬ ಒಳ್ಳೆ ದಿನ ಬೆಳಗ್ಗೆ ಎದ್ದು ನಾವು ಬೆಳಗ್ಗೆ ಪೂಜೆ ಮಾಡಿದ್ರೆ ಆಯಿತು, ಮುಗೀತು. ಒನ್ ಡೇ ಪೂಜೆ ಮಾಡಿದ್ರೆ ಮುಗೀತು ಅವ್ರ ಕೆಲಸ, ಹಂಡ್ರೆಡ್ ಪರ್ಸೆಂಟ್ ಮುಗಿಯುತ್ತೆ.
ಓಕೆ ಓಕೆ.
ಅದಕ್ಕೆ ಪೂಜೆ ಮಾಡಿ ನಾವು ಒಂದು ಒಂದು ತಿಂಗ್ಳಿಗಾಗೋಷ್ಟು ಪರಿಹಾರನೂ ಕೊಡ್ತೀವಿ.
ಅದು ತುಂಬ ಸಿಂಪಲ್ ಆಗಿರುತ್ತೆ, ತುಂಬ ದೂರ ಹೋಗ್ಬೇಕಂತೇನಿಲ್ಲ, ಎಲ್ಲ ಮನೆ ಅಕ್ಕಪಕ್ಕನೇ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ಮನೆಯಲ್ಲಿ negative ಪೌಡ್ರ್ ಅಂತ ಕೊಡ್ತೀವಿ, ಅದು ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡಿದ್ಮೇಲೆ ಆ negative ಪೌಡ್ರು ತಾಯ್ತ ಇವೆಲ್ಲ ಕೊಟ್ಟು ನಾವು ಕೊಡೋ ಪರಿಹಾರಗಳನ್ನ ನೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಂಡ್ರೆ ಅವ್ರಿಗೆ ಯಾವುದೇ ದೋಷಗಳಿದ್ರೂ ನಿವಾರಣೆ ಆಗುತ್ತೆ.
ಹ್ಞೂ ಹ್ಞೂ
ಅವ್ರಿಗೆ ಹೋಗಿರೋ ಯೌವನದ ಮುಖ ವಾಪಸ್ ಮೊದಲು ಹೇಗಿತ್ತು ಅದು ಹಂಡ್ರೆಡ್ ಪರ್ಸೆಂಟ್ ವಾಪಸ್ ಮರುಕಳಿಸ್ಬಿಡುತ್ತೆ.
ಹ್ಞೂ ಮುಖ ಚೆಹರೆ ಕಳೆ ಬರ ಬರುತ್ತೆ.
ಚೇರೆ ಕಳೆನೇ ಬಂದ್ಬಿಡುತ್ತೆ ಮುಖದಲ್ಲಿ, ಕಣ್ಣು ಮುಂದೆ ನೋಡ್ಕೋಬೋದು ಹಂಡ್ರೆಡ್ ಪರ್ಸೆಂಟು. ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಗೊತ್ತಾಗುತ್ತೆ.
ಹ್ಞೂ
ನಮ್ಗೆ ಏನಂದರೆ ಒಂದು ಫೋಟೋ ಕಳಿಸ್ಕೊಡ್ಬೇಕು.
ಸೊ ಈಗ ನಮಗೆ ತೋರಿಸಿದ್ದವು ಎಷ್ಟು ದಿನಗಳಲ್ಲಿ ಆ ಬದಲಾವಣೆ ಕಾಣಿಸಿದ್ದವ್ರಿಗೆ?
ಹ್ಞೂ ಒಂದು ಒಂದೂವರೆ ತಿಂಗಳಲ್ಲಿ ಗೊತ್ತಾಗ್ಬಿಡುತ್ತೆ. ಜಸ್ಟ್ ಟ್ವೆಂಟಿ ಒನ್ ಡೇಸಲ್ಲೇ ಅವ್ರಿಗೆ ರಿಸಲ್ಟ್ ಸಿಕ್ಬಿಡುತ್ತೆ.
ಸೊ ಚೇಂಜಸ್ ಕಾಣಿಸುತ್ತೆ.
ಚೇಂಜಸ್ಸು ಮೈಯಲ್ಲಿ ಎಂಥ ನೋವಿದ್ರೂ ಒಂದು ವಾರ ಕ್ಲಿಯರ್ ಆಗಿಬಿಡುತ್ತೆ. ನಾವು ಪೂಜೆ ಮಾಡಿದ್ಮೇಲೆ ಸ್ವಲ್ಪ ಜಾಸ್ತಿ ಆದಂಗೆ ಆಗುತ್ತೆ ಅಂತ ಫೋನ್ ಮಾಡ್ತಾರೆ ಜನ, ಸ್ವಾಮಿ ಯಾಕೋ ಸ್ವಲ್ಪ ಇನ್ನೂ ಜಾಸ್ತಿ ಆಗ್ತಾ ಇದೆ ಅಂತ.
ಓಕೆ. ಹ್ಞೂ
ನಾವು ಪೂಜೆ ಮಾಡಿರ್ತೀವಿ ಇಲ್ಲಿ, ಅಲ್ಲಿ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಞೂ ಓಕೆ.
ಬಟ್ ಏನು ಭಯ ಪಡೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ನಾವು ಅದಕ್ಕೆಲ್ಲ ಏನು ತಲೆ, ನಮಗೆ ಅದೆಲ್ಲ ಒಂಥರ ಕಾಮನ್ನು.
ಹ್ಞೂ
ನಾವು ಹೇಳ್ತೀವಿ ಪೂಜೆ ಮಾಡಿದ್ದೀವಮ್ಮ, ಇವಾಗ ಏನು ಒಂದು ಎರಡು ಮೂರು ದಿನ ಇರುತ್ತೆ, ಅದು ತಾಯ್ತ ಕಟ್ಕೊಳ್ಳಿ, ಶುದ್ಧಿ ಮಾಡಿ, ಮತ್ತು ಆ negative ಪೌಡ್ರನ್ನ ದಿನ ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡ್ಕೊಳ್ಳಿ, ಮತ್ತು ಬೇರೆ ಪರಿಹಾರಗಳು ಮಾಡ್ತಾಯಿರಿ, ಅದು ಆಟೋಮೆಟಿಕ್ ಹೊಟ್ಟೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಏನು ತಲೆ ಕೆಡಿಸ್ಕೊ, ಸ್ವಲ್ಪ ರೈಸ್ ಆಗುತ್ತೆ ಅಷ್ಟೇ, ಅತಿ ಹೆಚ್ಚು ಏನೂ ಆಗೋದಿಲ್ಲ.
ಅಂದರೆ ಅದೇನು ರೈಸ್ ಆಗಿ ಮತ್ತೆ ಡೌನ್ ಆಗುತ್ತಾ? ಹ್ಞೂ
ಸ್ವಲ್ಪ ರೈಸ್ ಆದಂಗೆ ಆಗುತ್ತೆ, ಅವ್ರಿಗೆ ಗೊತ್ತಾಗುತ್ತೆ, ಮೈಗೆ ಹುಷಾರಿಲ್ದಿರೋರಿಗೆ, ತೊಂದರೆ ಇರೋರಿಗೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ಹಂಡ್ರೆಡ್ ಪರ್ಸೆಂಟು ವಾಸಿ ಮಾಡಿಕೊಟ್ಟಿದ್ದೀವಿ.
ಹ್ಞೂ
ಅದರಿಂದ ಒಬ್ಬರು ಬೇಕಾದರೆ ಒಬ್ಬರು ಜೆಂಟ್ಸ್ ಇದ್ದಾರೆ, ನೀವು ಬೇಕಾದರೆ ಬರೀ ಬ್ಲ್ಯಾಕ್ ಮ್ಯಾಜಿಕ್ಕು ಅವ್ರಿಗೆ ಬೇರೆ ಥರನೂ ನಾವು ರಿಮೂವ್ ಮಾಡಿಕೊಟ್ಟಿದ್ವಿ.
ಹ್ಞೂ ಹ್ಞೂ
ಬರೀ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆನೇ ನಾನು ಅವ್ರಿಗೆ ರಿಮೂವ್ ಮಾಡಿಕೊಟ್ಮೇಲೆ ಅವ್ರ ಮುಖ ಹೆಂಗೆ ಚೇಂಜ್ ಆಯಿತು ಅದನ್ನು ನಾನು ನಿಮಗೆ ಇವಾಗ ಕಾಲ್ ಮಾಡಿಕೊಡ್ತೀನಿ.
ಹ್ಞೂ ಸೊ ಮಾತಾಡೋಣವಾ?
ಹ್ಞೂ
ಓಕೆ. ಹಾಂ ಸರ್ ನಮಸ್ಕಾರ.
ಹಲೋ ಸರ್, ನಮಸ್ಕಾರ ಸರ್, ನಮಸ್ಕಾರ.
ನಮ್ಮ ಆರಾಮಿದ್ದೀವಿ, ನೀವು ಆರಾಮಿದ್ದೀರಾ?
ಯಾರು? ನಾವು ಆರಾಮದೇವ್ರಿ ಸರ್.
ಓಕೆ. ಉತ್ತರ ಕರ್ನಾಟಕ ನೀವು?
ಹೌದ್ರಿ ಸರ್, ನಮ್ದು ಹುಬ್ಳಿ ರೀ ಸರ್.
ಹುಬ್ಳಿ.
ಹಾ ಸರ್, ನಮ್ದು ಸಂಕೇತ ಅಂತ ಸರ್ ಹೆಸರು ಸರ್.
ಓಕೆ. ಈಗ ಈಗ ಅದು ಮುಖ face ಬಂದು ಬ್ಲ್ಯಾಕ್ ಮ್ಯಾಜಿಕ್ ಏನೋ ತೊಂದರೆ ಆಗಿದ್ದಾಗ ಅದು ರಿಮೂವ್ ಆದಮೇಲೆ ಮುಖ ಮತ್ತೆ ಒಂದು ರೀತಿ ಕಳೆ ಬರ ತುಂಬಿಕೊಂಡು ಮುಖ ಚೈತನ್ ಚೈತನ್ಯವಾಗಿ ಬರೋ ಥರ.
ಹಾ ಹಾ ಸರ್. ಹೌದ್ ಸರ್, ಹೌದು.
ಸೊ ಅದು ನಿಮ್ಗೆ ಅನು ಅನುಭವಕ್ಕಾಗಿದೆಯಾ?
ಈಗ ಸ್ಟಾರ್ಟಿಂಗ್ ಅಲ್ಲಿ ನಮ್ದು ಹೆಂಗ್, ಹಾ ಸರ್, ನಮ್ದು ಸ್ಟಾರ್ಟಿಂಗ್ ಅಲ್ಲಿ ಹೆಂಗಾಗಿತ್ತು ಅಂದ್ರ ಸರ್, ಅದ್ರ ಅಂದ್ರ ನಮ್ಗೆ ಇದು ಬ್ಲಾಕ್ ಮ್ಯಾಜಿಕ್ ಆಗ್ಯದ ಹಿಂಗಂತೇಳಿ ಏನು ಗೊತ್ತಿದ್ದಿಲ್ರಿ.
ಹ್ಞೂ
ನಾವು ನಮ್ಗ ಯಾಕಂದ್ರ ದಿನ ದಿನ ನೋಡ್ದಂಗ ನಂದು face ಯಾಕ ಚೇಂಜ್ ಆಗತ್ತಿತ್ತು ಸರ್. ಯಾಕೆ ಹಿಂಗ್ ಚೇಂಜ್ ನನಗ ಹೋ ನನಗ ಅನುಭವಕ್ಕೆ ಬಂತ್ ಸರ್.
ನಿಮ್ಗೆ ಅನುಭವಕ್ಕೆ ಬಂದಿತ್ತು?
ನನ್ ಮತ್ತ ನನಗೇನ್ ಅನ್ಕೊಂಡೆ ಸರ್, ಒಂದ್ ಸ್ವಲ್ಪ ಜಾಸ್ತಿ ತಿರ್ಗಾಡ್ತೀವಿ ಮತ್ತೆ ವೀಕ್ನೆಸ್ ಆತಿತ್ತು, ಅದಕ್ಕೋಸ್ಕರ ಏನ್ರ face ಚೇಂಜ್ ಆಗಿರ್ಬೇಕಂತ ಅನ್ಕೊಂಡೆ ಸರ್ ನಾ ಸ್ಟಾರ್ಟಿಂಗ್ ಅಲ್ಲಿ.
ಹ್ಞೂ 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 ಹ್ಞೂ
ಆಮೇಲೆ ನಾನು ಆಮೇಲೆ ಸುಮಾರು ಒಂದು ನಾಲ್ಕೈದು ಕಡೆ ಹಾಸ್ಪಿಟಲ್ ತೋರಿಸಿದೆ, ನನ್ಗೆ ಕಡಿಮೆ ಆಗ್ಲಿಲ್ರಿ ಅದು.
ಹ್ಞೂ ಹ್ಞೂ ಹ್ಞೂ
ನಾನು ಏನ್ ಮಾಡಿದೆ ಸರ್, ಆಮೇಲೆ ಮತ್ತ ನಿಮ್ಮ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿದ್ದೆ ಸರ್ ನಾನು.
ಹ್ಞೂ ಹ್ಞೂ
ನೋಡಿ ನಾನು ಸರಿ ಕಾಂಟ್ಯಾಕ್ಟ್ ಮಾಡಿದೆ ರೀ. ಸರಿ ಕಾಂಟ್ಯಾಕ್ಟ್ ಮಾಡ ಸರ್ ಯಾಕೋ ಮತ್ತೆ ಆಮೇಲೆ ನಾನು ಹಿಂಗೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಹೇಳಿದ್ರು ಸರ್, ಸರ್ ನಂದು ಯಾಕೋ face ಚೇಂಜ್ ಆಗ್ತದೆ ಅಂತ ನಾ ಅಂದೆ ಸರ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಹೌದಾ, ಹಾಗಿದ್ರೆ ಒಂದ್ ಫೋಟೋ ಕಳಿಸಿ ಅಂತಂದ್ರು. ನಾನು ಅವ್ರಿಗೆ ಫೋಟೋ ಕಳ್ಸಿದೆ ಸರ್.
ಹ್ಞೂ ಓಕೆ.
ಫೋಟೋ ಕಳ್ಸಾಗ ಅವ್ರು ಅದನ್ನ ನೋಡಿ ಹೇಳಿದ್ರು ಸರ್ ನಮ್ಗೆ.
ಹ್ಞೂ
ಮತ್ತೆ ಆಮೇಲೆ ನಾನು ಫೋಟೋ ಕಳ್ಸಾಗ ಅವ್ರು ಸರ್, ನಾನು ಮುಂದೆ ಏನು ಮಾತಾಡ್ಲೇ ಇಲ್ಲ. ಅವ್ರು ನಂದು ಏನ್ ಯಾ- ನನ್ ಸಿಚುವೇಶನ್ ಏನೇನಿದೆ ಅದೆಲ್ಲ ಫೋಟೋ ನೋಡಿ ಅವ್ರು ಹೇಳ್ಬಿಟ್ರು ಅವ್ರಿಗೆ.
ಸೊ ಅವರೇ ಹೇಳಿದ್ರು.
ಅವರೇ ಹೇಳ್ಬಿಟ್ರು ಸರ್ ನನಗೆ. ನಾನು ಮುಂದಿಂದ ನನ್ಗೆ ಅವ ಅಲ್ಲೇ ನನ್ಗೆ ಕಾನ್ಫಿಡೆಂಟ್ ಬಂದ್ಬಿಡ್ತು, ನೈಂಟಿ ಪರ್ಸೆಂಟ್ ಕಾನ್ಫಿಡೆಂಟ್ ಅಲ್ಲೇ ಬಂದ್ಬಿಡ್ತು ನನಗೆ.
ಹ್ಞೂ ಸೂಪರ್. ಓಕೆ.
ಯಾಕಂದ್ರೆ ನನ್ಗೆ ಏನೇನಾಗಿದೆ ಏನು ಅಂತ ನಾನು ಹೇಳೋಕ್ಕಿಂತ ಮುಂಚೆನೆ ಅವ್ರು ನನಗೆ ಹೇಳ್ಬಿಟ್ರಲ್ಲ ಫೋಟೋ ನೋಡಿ.
ಹ್ಞೂ ಹ್ಞೂ
ಹಿಂಗಾಗಿ ಎಕ್ಸಾಕ್ಟ್ ಸರ್ ನೀವ್ ಹೇಳಿದ್ ನನಗೆ ಎಲ್ಲ ಕರೆಕ್ಟ್ ಆಗಿದೆ ಅಂತ ಅನ್ಕೋ ಅಂದೆ.
ಸೊ ನಂಬಿಕೆ ಬಂತಲ್ಲಿ ನಿಮಗೆ.
ಅಣ್ಣ ಸರ್ ಇಲ್ಲ, ನನ್ ಅಲ್ಲೇ ನನ್ಗೆ ಅಲ್ಲೇ ನೈಂಟಿ ಪರ್ಸೆಂಟ್ ನಂಬಿಕೆ ಬಂದ್ಬಿಡ್ತು ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಬಾಯ್ ಬಿಟ್ಟು ಹೇಳಿದಾಗ ಅವ್ರು ಹೇಳ್ತಾರೆ, ಬಟ್ ನನ್ ಫೋಟೋ ಕಳಿಸ್ದಾಗ್ಲೇನೆ ಅವ್ರು ಹೇಳ್ಬಿಟ್ರು ನನ್ಗೆಲ್ಲ ಈ ತರ ಆಗಿದೆ ನಿಮ್ಗೆ, ಈ ತರ ಆಗ್ತಾ ಇದೆ ಅಂತ.
ಹ್ಞೂ ಹ್ಞೂ
ಹೌದ್ ಸರ್ ಅಂತ ಹೇಳಿದೆ.
ಹ್ಞೂ ಹ್ಞೂ
ಹೇಳಿದ ತಕ್ಷಣ ಏನ್ ಮಾಡಿದ್ರು ಸರ್ ನನ್ಗೆ, ಇಲ್ಲ ನೀವು ಅದನ್ನ ಬ್ಲಾಕ್ ಮ್ಯಾಜಿಕ್ ರಿಮೂವ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಹ್ಞೂ ಓಕೆ.
ಹೇಳಿದ ತಕ್ಷಣ ಸರಿ ಸರ್ ಅಂತ ಅನ್ಕೊಂಡು ಇದು ಮಾಡೋದು ಸರ್.
ಹ್ಞೂ
ಬಟ್ ಈ ಸರಿ ನಾನು ನಿಮ್ಗೆ ಬೇಕಿದ್ರೆ ಫೋಟೋ ಕಳಿಸ್ತೀನಿ, ನಾನು ಮುಂದ್ ಫೋಟೋನು ಕಳಿಸ್ತೀನಿ, ಇವಾಗಿನ ಫೋಟೋನು ಕಳಿಸ್ತೀನಿ.
ಹ್ಞೂ
ನನ್ಗೆ ಒನ್ ಒಂದ್ ಟ್ವೆಂಟಿ ಫೈವ್ ಡೇಸ್ ಅಲ್ಲಿ ಸರ್ face ಅದೆಷ್ಟು ಚೇಂಜ್ ಆಗಿದೆ ಅಂತ ಅನ್ಕೊಂಡು ನನ್ ನನಗೆ ಬಿಲೀವ್ ಮಾಡಕ್ ಆಗಲ್ಲ.
ಹ್ಞೂ ಸೊ ನೀವೇನೇ ನೋಡಿ ಆಶ್ಚರ್ಯಪಟ್ಟಿದ್ದೀರ.
ಓ ಸರ್, ಮನೆಯಲ್ಲೆಲ್ಲ ಏನಾಗ್ಬಿಟ್ರು ಅಂದ್ರೆ, ಏನಾಗಿತ್ತು ನಿಮ್ಗೆ ಇಷ್ಟು ದಿನ ಏನಾಗಿತ್ತು, ಇವಾಗ ಹಿಂಗೆ ಆಗಿದ್ದೀರಲ್ಲ, ಎಲ್ಲರೂ ಕೇಳ್ತಾ ಇದಾರೆ ಇವಾಗ ಆಲ್ಮೋಸ್ಟ್.
ಹ್ಞೂ ಅಂದರೆ ಮನೆಯವ್ರಿಗೂ ಅದು ಕಾಣಿಸ್ತು ನೀಟ್ಗೆ, ಏನಂದರೆ ಚೇಂಜಸ್ ಮುಖ ಆಗಿದ್ದು.
ಗೊತ್ತಿತ್ತು ಸರ್ ನನ್ಗೆ. ನಾನ್ ಯಾಕಂದ್ರೆ ಈ ಜಾಸ್ತಿ ಏನ್ ಸರ್ ನಾವ್ ಹೇಗಂದ್ರೆ ಗಂಡ್ಮಕ್ಳಂದ್ರೆ ಜಾಸ್ತಿ ಮಿರರ್ ಮುಂದೆ ನಿಂತ ನಿಂತ್ಕೊಳ್ಳಲ್ಲ, ನೋಡಲ್ಲ, ಅಷ್ಟ್ ಅಬ್ಸರ್ವ್ ಮಾಡ್ತಿರಲ್ಲ.
ಹೌದು.
ಮನೆಯಲ್ಲಿ ನಮ್ ಮಿಸಸ್ ದಿನೇ ದಿನೇ ನೋಡ್ತಾ ಇದ್ರು ಅವ್ರು, ಏನಿದು face ಈ ತರ ಆಗ್ತಾ ಇದೆಯಲ್ಲ ಅಂತ ಅನ್ಕೊಂಡು ನನ್ಗೆ ಅವರೇ ಹಾಸ್ಪಿಟಲ್ ಮೇಲೆ ಮೇಲೆ ಕರ್ಕೊಂಡು ಹೋಗಿತ್ತು ಸರ್.
ಹಾಂ.
ಇಲ್ಲ ನೀವು ಹಾಸ್ಪಿಟಲ್ ತೋರಿಸಿ, ಯಾಕೋ face ಅಲ್ಲಿ ಏನೋ ಚೇಂಜ್ ಆಗ್ತಾ ಇದೆ, ಈ ತರ ಯಾಕೆ ಆಗ್ತಾ ಇದೆ ನಿಮ್ದು, ಮುಂಚೆ ಏನು ಈ ತರ ಇರ್ಲಿಲ್ಲ ಅಂತ ಅವರೇ ನನ್ಗೆ.
ಓಹೋ. ಓಕೆ. ಹ್ಞೂ
ನಾನು ಅದಕ್ಕೆ ಎಲ್ಲ ಹಾಸ್ಪಿಟಲ್ ತೋರಿಸಿದೆ ಸರ್, ಮೂರ್ನಾಲ್ಕು ಹಾಸ್ಪಿಟಲ್ ತೋರಿಸಿದೆ, ಅದೇನು ಚೇಂಜಸ್ ಆಗ್ಲೇ ಇಲ್ಲ, ನನ್ಗೆ ಇನ್ನು ಜಾಸ್ತಿ ಆಗ್ತಾ ಬಂತದು.
ಅಂದರೆ ಫಸ್ಟು ಬಿಫೋರ್ ಬಿಫೋರ್ ನೀವು ಹೇಳ್ತಾ ಇದ್ದೀರಾ.
ಅದಾದ್ಮೇಲೆ
ಹ್ಞೂ ಹ್ಞೂ ಹ್ಞೂ
ಹೋ ಸರ್ ಬಿಫೋರ್. ಬಟ್ ಆ ಸರ್ ಮೇಲೆ ಸರ್ ಹೋದ ತಕ್ಷಣ ಸರ್ ಅದೇನೋ ಒಂದ್ ಇದು ಕೊಟ್ಟಿದ್ರು ನನ್ಗೆ, ಒಂದ್ ಪೌಡರ್ ಕೊಟ್ಟಿದ್ರು. ಅದನ್ನ ನಾನು ಸ್ನಾನದ ನೀರಲ್ಲಿ ಡೈಲಿ ಹಾಕೊಂಡು ಒಂದ್ ಟ್ವೆಂಟಿ ಒನ್ ಡೇಸ್ ಇದನ್ನ ಯಾವುದೇ ನಿಮ್ಗೆ ಕಷ್ಟ ಆದ್ರೂ ಕೂಡ ಒಂದ್ ಸ್ವಲ್ಪ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಹ್ಞೂ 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 ಓಕೆ.
ಮಾಡ್ಕೊಂಡೆ ಸರ್. ನನಗ್ ಮಾಡ್ಕೊಂಡ್ಮೇಲೆ ಅನ್ಸ್ತು ಸರ್, ಆ twenty one twenty five days ಅಲ್ಲಿ ನನ್ಗೆ ನನ್ನ face ಅದೆಷ್ಟು ಚೇಂಜ್ ಆಗಿದೆ ಅಂದ್ರೆ, ನಾನು ನಿಮ್ಗೆ ಬೇಕಿದ್ರೆ ಫೋಟೋ ಕಳಿಸ್ತೀನಿ ನೋಡಿ.
ಹ್ಞೂ ಆ ಫೋಟೋ ಹಾಕಂಗೆ ಹಾಕ್ಬೋದಾ ನಾವು ನಮ್ಮ ಇದರಲ್ಲಿ, ನಮ್ಮ ವೀಕ್ಷಕರಿಗೆ ತೋರಿಸ್ಬೋದಾ ಫೋಟೋ ನಿಮ್ಮದು?
ಮುಂಚೆ ಫೋಟೋ ನಾನು ಯೂಟ್ಯೂಬ್ ಅಲ್ಲ, ಯೂಟ್ಯೂಬ್ ಅಲ್ಲಿ ಬೇಡ ಅಂತ ಸರ್, ಯಾಕಂದ್ರೆ ಈಗ ಒಂದ್ ಸ್ವಲ್ಪ ಈ ಕಡೆ ಇದೆ ಅನ್ಸುತ್ತೆ.
ಬೇಡ. ಓಕೆ ಓಕೆ,
ನಾನ್ ನಿಮ್ಗೆ ಬೇಕಿದ್ರೆ ನಿಮ್ಗೆ ಕಳಿಸ್ತೀನಿ ಪರ್ಸನಲ್ ಆಗಿ ನೋಡ್ಕೊಳ್ಳಿ.
ಆಯಿತು, ಸರಿ ಸರಿ.
ಹಾ ಸರ್, ಹಾ ಸರ್,
ಓಕೆ. ಅಂದರೆ ನಿಮಗೆ ಇದೊಂದು ಮುಖ, ನಾನು ಅದೇ ವಿಚಾರನ ಸುಮಾರು ಜನದ್ದು ಫೋಟೋಸ್ನ ರಮೇಶ್ ಅವರು ತೋರಿಸಿದ್ರು ನನಗೆ.
ಓಕೆ ಓಕೆ ಓಕೆ.
ತುಂಬ ಜನದ್ದು ಬಿಫೋರು ತುಂಬ ಡ್ಯಾಮೇಜ್ ಆಗಿರುತ್ತೆ, ಅದಾದಮೇಲೆ ಇವ್ರು parihara ತೊಗೊಂಡಾದಮೇಲೆ ಮುಖ ಚೇರಿ ಅಂತ ಗ್ಲೋ ಬಂದಿದೆ, ತುಂಬ ಚೆನ್ನಾಗಾಗಿದೆ.
ಹ್ಮ್
ನೀರು ಕುಡೀರಿ ಸ್ವಲ್ಪ.
ಹಾ ಸರ್,
ಹಾಂ, ನೀರು ಕುಡಿ.
ಹಾ ಸರ್, ಆಯ್ತು ಸರ್, ಆಯ್ತು ಸರ್.
ಹಾಂ, ಅದನ್ನು ನೋಡಿ ಅದಾದಮೇಲೆ ನಾನು ಸೊ ಹಂಗಾಗಿ ನೀವು ಅದೇ ಥರದ್ದೇ ಒಂದು ಸಮಸ್ಯೆ ಇದ್ರಿ ಅಂತ ನಿಮ್ಗೆ ಒಂದು ಫೋನ್ ಮಾಡಿ ಕೊಟ್ಟರು.
ಇಲ್ಲ ಹೌದು ಸರ್, ಹೌದೌದು.
ಸೊ ನೀವು ಮಾತಾಡಿದ್ದು ಕೇಳಿ ತುಂಬ ಖುಷಿ ಆಯಿತು, ಯಾಕಂದರೆ ಆ ಥರದ್ದೊಂದು ಚೇಂಜಸ್ಸು ಆಗೈತಲ್ಲ ಲೈಫು ನಿಮ್ಮದು.
ಇಲ್ಲ ನನ್ಗೆ ಹಾ ಸರ್, ಹಾ ಸರ್, ಇಲ್ಲ ನನಗೆ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗಿದೆ ಸರ್. ನನಗಂತೂ ಟ್ವೆಂಟಿ ಫೈವ್ ಡೇಸ್ ಅಲ್ಲಿ ನನಗೆ ಅದೆಷ್ಟು ಇದಾಗಿದೆ ಅಂತಂದ್ರೆ,
ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಗಿದ್ರು ಸರ್.
ಹ್ಞೂ ನಿಮ್ಮದು
ಬಿಸ್ನೆಸ್ ಬಗ್ಗೆ ಕೇಳಿ ಅವ್ರದ್ದು.
ಯಾಕಂದ್ರೆ ನಾನು
ಬಿಸ್ನೆಸ್ದು ಹಾಗೆ ಸ್ವಲ್ಪ ಚೇಂಜಸ್ ಆಗೈತೆ ಅಂತ ಹೇಳ್ತಾ ಇದ್ದಾರೆ.
ಸರ್. ಸರ್ ಫಸ್ಟ್ ನನ್ಗೆ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಎಲ್ಲ ಮಾಡ್ಕೊಂಡ್ಮೇಲೆ ನನಗೆ ಆಮೇಲೆ, ಯಾಕಂದ್ರೆ ನಾನು ನನಗೆ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡ್ಕೊಂಡ್ಮೇಲೆ ಸರ್ ಮೇಲೆ ನನಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಬಂದ್ಬಿಟ್ಟಿತ್ತು ಆಗ್ಲೇ.
ಹ್ಞೂ ಹ್ಞೂ
ಅದಾದ್ಮೇಲೆ ಏನ್ ಮಾಡಿದೆ ಸರ್, ಸರ್ ಒಂದು ಬಿಸ್ನೆಸ್ ಈ ತರ ನಾನು, ಯಾಕಂದ್ರೆ ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ ಸರ್, ರಿಯಲ್ ಎಸ್ಟೇಟ್ ಮಾಡ್ತೀನಿ.
ಓಕೆ. ಹ್ಞೂ
ನನಗೆ ಒಂದ್ ಸ್ವಲ್ಪ ಈ ಹೊಲಗಳು ತಗೊಳ್ಳೋದು, ಖರೀದಿ ಮಾಡೋದು, ಮಾರೋದು, ಮತ್ತೆ ಆಮೇಲೆ ಪ್ಲಾಟ್ಗಳನ್ನ ಹಾಕೋದು ಮಾಡ್ತೀನಿ. ನನಗೆ ಅದ್ರಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಲಾಭ ಕಾಣ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಆ, ಮ- ಅಲ್ಲಿ ನನ್ಗೆ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ಬಿಟ್ಟಿದ್ರು ಸರ್, ನಿಮ್ಗೆ ಒಂದ್ ಸ್ವಲ್ಪ ಶತ್ರುಗಳ ನಿಮ್ ರಿಲೇಟಿವ್ ಅಲ್ಲೇ ಜಾಸ್ತಿ ಇದಾಗಿದ್ದಾರೆ ಅಂತ ಸರ್ ಹೇಳಿದ್ರು. ನಾನು ಮುಂಚೆ ಯಾವಾಗ್ಲೇನೆ ಬ್ಲಾಕ್ ಮ್ಯಾಜಿಕ್ ಎಲ್ಲ ಇದ್ ಮಾಡ್ಕೊಂಡಿದ್ದೆ.
ಹ್ಞೂ ಓಕೆ.
ಅದಾದ್ಮೇಲೆ ಸರ್ ನನ್ಗೆ ಏನ್ ಮಾಡಿದ್ರು, ಮನೆಯಲ್ಲೂ ಒಂದ್ ಸ್ವಲ್ಪ ಈ ಮಕ್ಕಳಿಗೆ ಮೇಲೆ ಮೇಲೆ ಆರಾಮ್ ತಪ್ಪೋದು, ಮತ್ತೆ ಆಮೇಲೆ ಮನೆಯಲ್ಲೂ ಒಂದ್ ಸ್ವಲ್ಪ ಕಿರಿಕಿರಿ, ಆ ಒಂದ್ ಸ್ವಲ್ಪ ಮ- ಮನೆಯಲ್ಲಿ ಜಮೀನುಗಳ ಕಿರಿಕಿರಿ ಈ ತರ ಆಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಗ್ತಾ ಇದ್ದಾಗ ಸರ್ಗೆ ನಾನು ಹೇಳಿದೆ, ಅವರು ನನ್ಗೆ ಒಂದು ವಿ ಐ ಪಿ ಕಿಟ್ ಕೊಟ್ರು ಸರ್ ಮನೆಯಲ್ಲಿ ಇದು ಮಾಡ್ಲಿಕ್ಕೆ.
ಹ್ಞೂ
ನಿಮ್ಗೆ ವಿ ಐ ಪಿ ಕಿಟ್ ಅಂತ ತಗೊಂಡೆ. ಆಮೇಲೆ ನನ್ನ ಆಫೀಸಲ್ಲಿ ಒಂದು ಬಿಸ್ನೆಸ್ ಕಿಟ್ ಅಂತ ಕೊಟ್ರು ಸರ್ ಅವ್ರು ನನ್ಗೆ.
ಹ್ಞೂ ಹ್ಞೂ
ಆ ಫ್ರೇಮ್ ಹಾಕೊಂಡೆ ಅಲ್ಲಿ.
ಓಕೆ.
ಅದಾದ್ಮೇಲೆ ಸರ್ ನಿಜವಾಗ್ಲೂ ಹೇಳ್ತೀನಿ, ನನ್ಗೆ ಪ್ರತಿ ತಿಂಗಳು ನನ್ಗೆ ಅಂದ್ರೆ ನನ್ಗೆ ಎಷ್ಟ್ ಬೇಕು ಅಂದ್ರೆ ಒಂದು ತ್ರೀ ಫೋರ್ ಲ್ಯಾಕ್ ಅಂತೂ ನಾನು ಅರ್ನ್ ಮಾಡ್ತಾ ಇದ್ದೀನಿ ತಿಂಗಳಿಗೆ ಸರ್.
ತಿಂಗಳಿಗೆ? Super super. ಹ್ಞೂ
ತಿಂಗಳಿಗೆ ನನ್ಗೆ ಏನೇ ಇಲ್ಲ ಅಂದ್ರೆ ನಾನು ಒಂದು ಒಂದ್ ಯಾವ್ದಾದ್ರು ಹೊಲ ಈ ತರದ್ ಅಲ್ಲೇ ಅಲ್ಲೇ ಮಾಡ್ಕೊಂಡ್ರು ಆ ಕಮಿಷನ್ ಆದ್ರೂ ನನ್ಗೆ ಒಂದ್ ಫೈವ್ ಲ್ಯಾಕ್ ಆದ್ರೂ ಬಂದಿರುತ್ತೆ.
Super super.
At least ತಿಂಗಳಿಗೆ ಒಂದಾದ್ರೂ ಮಾಡಿರ್ತೀನಿ ಸರ್ ಆ ತರ.
ತುಂಬ ಚೆನ್ನಾಗಿದೆ ಲೈಫ್ ನಿಮ್ಮದು, ಈಗ ಚೇಂಜಸ್ ಕಾಣಿಸಿದೆ.
ಏ ಸರ್ ಸರ್ ನನ್ಗೆ ನಾನು ಹೇಳ್ತೀನಿ ನಿಜವಾಗ್ಲೂ ನಂಗೆ ತುಂಬಾ, ಯಾಕಂದ್ರೆ ಮುಂಚೆದಕ್ಕೆ ಈಗ್ಲೂ ನಾನು ಮುಂಚೆ ಒಂದ್ ಸ್ವಲ್ಪ ಇನ್ನು ಸಾಲದಲ್ಲೂ ಕೂಡ ಇದ್ದೆ.
ಹ್ಞೂ ಹ್ಞೂ
ಬಟ್ ಇವಾಗ ಅದೆಲ್ಲ ಸಾಲ ಮುಟ್ಸ್ಕೊಂಡು ಪ್ರತಿ ತಿಂಗಳು ಒಂದ್ ಮೂರಿಂದ ನಾಲ್ಕು ಲಕ್ಷ ಅಥವಾ ಮಿನಿಮಮ್ ಅಂದ್ರೆ ಒಂದ್ ಐದ್ ಲಕ್ಷ ಆದ್ರೂ ಅರ್ನ್ ಮಾಡ್ತಾ ಇದ್ದೀನಿ ಸರ್.
ತುಂಬ ಚೆನ್ನಾಗಿದೆ ಸರ್. ಯಾಕಂದರೆ ಈ ಥರದ್ದು ಒಂದು ಗ್ರೋತು ಎಲ್ಲರೂ ತೊಗೊಳಕ್ಕಾಗಲ್ಲ.
ತುಂಬಾ ಚೆನ್ನಾಗಿದ್ದೀನಿ ಸರ್.
ಈ ಈ ಗ್ರೋತು ನೀವು ತೊಗೊಂಡಿದ್ದೀರಾ, ಆ ಸ್ಟೇಜ್ಗೆ ಚೇಂಜ್ ಆಗಿದೆ ನಿಮ್ಮ ಲೈಫು, ತುಂಬ ಒಳ್ಳೆಯದಾಯಿತು.
ಆಗಿದೆ ಸರ್, ಆಗಿದೆ. ನನಗೆ ಬ್ಲಾಕ್ ಮ್ಯಾಜಿಕ್, ನನಗೆ ಅವರಲ್ಲಿ ಏನ್ ತಗೊಂಡಿದ್ದೀನೋ ಅದೆಲ್ಲ ಒಂದ್ ಸ್ವಲ್ಪ ಚೇಂಜಸ್ ಅನ್ಸಿದೆ ಸರ್ ನನಗೆ.
ಹ್ಞೂ ಸೊ ಒಟ್ಟಿನಲ್ಲಿ ramesh sharma ಅವರು ಕೊಟ್ಟಿರೋ ಪರಿಹಾರ ನಿಮಗೆ ನಿಮ್ಮ ಲೈಫಲ್ಲಿ ತುಂಬ ಚೇಂಜಸ್, ನಿಮ್ಮ ಲೈಫ್ನೇ ಚೇಂಜ್ ಮಾಡಿದೆ.
ಬ್ಲಾಕ್ ಮ್ಯಾಜಿಕ್ ಆಗಿರ್ಬೋದು. ಹಾ ಸರ್, ತುಮ್ ಸರ್ ಫುಲ್ ಲೈಫ್ ಚೇಂಜ್ ಮಾಡಿದೆ, ಫುಲ್ ಲೈಫ್ ಚೇಂಜ್ ಮಾಡಿದೆ.
ಸೂಪರ್. ಹ್ಞೂ
ಅವ್ರು ಕೊಟ್ಟಿರೋದನ್ನ ನಾನು ಚಾಚು ಚಪ್ಪದೆ ಪರಿಹಾರಗಳನ್ನು ಕೂಡ ಮಾಡ್ಕೊಂಡಿದ್ದೀನಿ.
ಹ್ಞೂ
ಅವರು ತುಂಬಾ ಮತ್ತೆ ಆಮೇಲೆ ತುಂಬಾ ಈಸಿಯಾಗಿ ಕೊಟ್ಟಿದ್ದಾರೆ ಸರ್ ಪರಿಹಾರ, ದೊಡ್ಡದು ಕೊಟ್ಟಿರಲಿಲ್ಲ, ತುಂಬಾ ಸರ್ ಚಿಕ್ಕ ಪುಟ್ಟದ್ದು ಕೊಟ್ಟಿದ್ರು, ಅದೆಲ್ಲ ಪರಿಹಾರನೂ ಮಾಡ್ಕೊಂಡಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ಸೂಪರ್ ಸೂಪರ್, ತುಂಬ ಒಳ್ಳೆಯದಾಯಿತು ಸರ್ ನೀವು ಮಾತಾಡಿ.
ನನ್ಗೆ ತುಂಬಾ ಒಳ್ಳೇದಾಗಿದೆ ಸರ್ ಅವರಿಂದ ಅಂತೂ ತುಂಬಾ ಒಳ್ಳೇದಾಗಿದೆ.
ಓಕೆ ಓಕೆ, ಒಳ್ಳೆಯದಾಗಲಿ. ನಮಸ್ಕಾರ ಸರ್.
ಹಾ sir, thank you sir, thank you sir, ನಮಸ್ಕಾರ ಸರ್.
okay. ಹಾಂ. ಸೊ ಇದೊಂದು ತುಂಬಾ ಮುಖಚರಿ ಅನ್ನೋದು ಇಂಪಾರ್ಟೆಂಟು. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಈ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಸಾಕಷ್ಟು ಜನಕ್ಕೆ ಆ ಮುಖ ಬದಲಾಗುತ್ತೆ, ಬಾಡಿ ಶೇಪೇ ಚೇಂಜ್ ಆಗಿಬಿಡುತ್ತೆ, ತುಂಬಾ ಡಲ್ ಆಗ್ತಾರೆ.
ಹೌದು ಸರ್, ಹೌದು ಸರ್.
ಸೊ ಈ ಪರಿಹಾರಗಳು ನೀವು ಏನು ಅವ್ರನ್ನ ಫೋಟೋ ಮುಖಾಂತರನೇ ತೊಗೊಂಡು ಕ್ಲಿಯರ್ ಮಾಡಿರೋದು.
ಇದೇನಾಗುತ್ತೆ ಗೊತ್ತಾ ಸರ್, ಇದೇನಾಗುತ್ತೆ ಅಂತಂದರೆ ತುಂಬ ಜನ ಬಿಸ್ನೆಸ್ ಮಾಡ್ತಾ ಇರ್ತಾರೆ.
ಹ್ಞೂ
ಈ ಬ್ಲ್ಯಾಕ್ ಮ್ಯಾಜಿಕ್ಕು, ವಾಮಾಚಾರ ಎಲ್ಲ ಬೇರೆ ಏನೋ ತೊಂದರೆಗಳಿದ್ದಾಗ ಏನಾಗುತ್ತೆ ಅಂದರೆ ಆಟೋಮೆಟಿಕ್ ಬಿಸ್ನೆಸ್ ಡಲ್ ಆಗಿಬಿಡುತ್ತೆ.
ಹ್ಞೂ
ಇದ್ದಕ್ಕಿದ್ದಂಗೆ ಫುಲ್ ಝೀರೋ ಬ್ಯಾಲೆನ್ಸಿಗೆ ಬಂದುಬಿಡ್ತಾರೆ.
ಹ್ಞೂ
ಬಿಸ್ನೆಸ್ ಏನೇ ಮಾಡಿದ್ರೂ ಇಂಪ್ರೂವ್ಮೆಂಟ್ ಆಗಲ್ಲ, ಮತ್ತು ಅವ್ರಿಗೆ ಗೊತ್ತೂ ಆಗಲ್ಲ ಇದೇನಾಗ್ತಾ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮುಖನೇ ಚೇಂಜ್ ಆಗಿಬಿಡುತ್ತೆ. ತುಂಬ ಜನ ನಮ್ಮ ವೀಕ್ಷಕರು ಅವ್ರಾಗ ಅವರೇ ಜ್ಞಾ ಜ್ಞಾಪಿಸ್ಕೋಬೋದು, ಅಂದರೆ ತಿಳ್ಕೊಬೋದು ಅವರು.
ಓಕೆ.
ಮೊದಲು ಅವ್ರ ಮುಖ ಎಷ್ಟು ಫೇರ್ ಆಗಿತ್ತು, ಎಷ್ಟು ಚೆನ್ನಾಗಿತ್ತು. ಈ ಥರ ಬ್ಲ್ಯಾಕ್ ಮ್ಯಾಜಿಕ್ಗಳಾದಾಗ ಅವ್ರ ಮುಖದಲ್ಲಿ ಡಲ್ನೆಸ್ಸು, ಬ್ಲ್ಯಾಕ್ ಹೆಡ್ಸು, ತುಂಬ ಅತಿ ಹೆಚ್ಚು ಬ್ಲ್ಯಾಕು, ಈ ಥರ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಆ ಥರ ಬಂದಾಗ ಅವ್ರ ಬಿಸ್ನೆಸ್ ಕೂಡ ಡಲ್ ಆಗ್ತಾನೇ ಇರುತ್ತೆ. ಅವ್ರಾಗ ಅವರೇ ಚೆಕ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಇವರು ಕೂಡ ತುಂಬ ಬಿಸ್ನೆಸ್ಸಲ್ಲಿ ಡಲ್ ಆಗಿಬಿಟ್ಟಿದ್ರು.
ಓಕೆ.
ನಾವು ಒಂದು ಸತಿ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡಿದ್ರೆ ಅವ್ರ ಜೀವನದ ಬಾಗಿಲುಗಳೆಲ್ಲ ಓಪನ್ ಆಗಿಬಿಡುತ್ತೆ ಸರ್. ನಾವು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಎಲ್ಲ ಬ್ಲಾಕೇಜಸ್ ಓಪನ್ ಆಗಿಬಿಡುತ್ತೆ.
ಸೊ ಎಲ್ಲ ಬ್ಲಾಕ್ಸು ಓಪನ್ ಆಗುತ್ತೆ.
ಅಂದರೆ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ, ಅವ್ರ ಮೈಂಡ್ ತುಂಬ ಫ್ರೆಶ್ ಆಗುತ್ತೆ.
ಹ್ಞೂ
ಮತ್ತು ಅವ್ರಿಗೆ ಬಿಸ್ನೆಸ್ ಮಾಡಬೇಕಂತ ಹೊಸ ಹೊಸ ಐಡಿಯಾಗಳು, ಅವ್ರ ಮೈಂಡು, ಮನಸ್ಸು, ದೇಹ ಎಲ್ಲ ಫುಲ್ಲು ಫ್ರೀಯಾಗಿ ಆಗುತ್ತೆ.
ಹ್ಞೂ ಹ್ಞೂ
ಮಾ ನಮ್ಮ ಹತ್ರ ತುಂಬ ಜನ ಬ್ಲ್ಯಾಕ್ ಮ್ಯಾಜಿಕ್ಕು ರಿಮೂವ್ ಮಾಡಿಸ್ಕೊಂಡಿರೋರು ತುಂಬ ಜನ ಇದ್ದಾರೆ.
ಹ್ಞೂ
ಒಬ್ಬೊಬ್ರನ್ನ ಬೇಕಾದರೆ ನಾನು ಮಾತಾಡ್ಸ್ಕೊಡ್ತೀನಿ, ಇದಕ್ಕೆ ಟೈಮ್ ಸಾಕಾಗಲ್ಲ.
ಹ್ಞೂ ಇರಲಿ,
ತುಂಬ ಜನ ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ, ನಾನೇ ನಿಮಗೆ ಸುಮಾರು ಫೋಟೋಗಳು ತೋರಿಸ್ದೆ.
ಹೌದು.
ತುಂಬ ಒಳ್ಳೇದಾಗುತ್ತೆ ಸರ್. ಇದು ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಅಷ್ಟು ಕಷ್ಟ ಕೊಟ್ಬಿಡುತ್ತೆ ಮನುಷ್ಯನಿಗೆ. ಅವ್ರ ಜೀವನದ ಬಾಗಿಲುಗಳು, ಬಿಸ್ನೆಸ್ಗಳೆಲ್ಲ ಡಲ್ ಆಗಿಬಿಡುತ್ತೆ ಸರ್.
ಸೊ ಇಪ್ಪತ್ತೊಂದು ದಿನ ಅವರು ಒಂದು ಪೌಡ್ರ್ ಕೊಟ್ಟರು, ನೀವು ಕೊಟ್ಟರು ಅಂತ ಹೇಳಿದ್ರು.
negative ಪೌಡ್ರ್ ಅಂತ ಒಂದು ರೆಡಿ ಮಾಡ್ತೀವಿ ಸರ್. ಅದು ಸಪ್ರೇಟಾಗಿ ಕೊಡಲ್ಲ ಯಾರಿಗೂ.
ಹಾಂ. ಹ್ಞೂ.
ಬ್ಲ್ಯಾಕ್ ಮ್ಯಾಜಿಕ್ಕು ಅಲ್ಲೇ ವಾಮಾಚಾರ ಏನಾದರೂ ಗಾಳಿಗೆ ದೋಷ, ಪ್ರೇತ ಬಾಧೆ ಏನಾದರೂ ದೋಷಗಳಿದ್ರೆ ನಾವು ಏನು ರಿಮೂವ್ ಮಾಡಿರ್ತೀವಲ್ಲ ಅಂಥವ್ರಿಗೆ ಮಾತ್ರನೇ ಕೊಡ್ತೀವಿ ಇದು.
ಓಕೆ.
ಅದು ಯಾಕಂದರೆ ಅದಕ್ಕೆ ಅದು ಪರಿಹಾರ, ಅದು ಒಂದೇ ಕೊಡಲ್ಲ ನಾವು, ಇನ್ನೂ ಸುಮಾರು ಕೊಡ್ತೀವಿ.
ಹ್ಞೂ
ಅದಕ್ಕೆ ಬೇರೆ ಬೇರೆ ಪರಿಹಾರಗಳಿರ್ತವೆ. ಅದರಲ್ಲಿ ನಾನು ಸ್ನಾನದ ನೀರಿಗೆ ಹಾಕೊಂಡಾಗ ಏನಾಗುತ್ತೆ ಅಂದರೆ, ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡಿದಾಗ ಅದು ಸ್ನಾನದ ನೀರಿಗೆ ದಿನ ಪೌಡ್ರನ್ನ ಸ್ನಾನದಲ್ಲಿ ಮಿಕ್ಸ್ ಮಾಡಿಕೊಂಡು ಡೈಲಿ ಸ್ನಾನ ಮಾಡಿಕೊಂಡ್ರೆ ಅವರಲ್ಲಿರೋ ಬ್ಲ್ಯಾಕೇಜಸ್ ಎಲ್ಲ, ಅಂದರೆ ನೆಗೆಟಿವ್ಸು ಏನೇ ಇದ್ರೂ ಫುಲ್ ಕ್ಲಿಯರ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ರಿಮೂವ್ ಆಗುತ್ತೆ.
ಆ twenty one days twenty five ಡೇಸಲ್ಲಿ ಅವ್ರ ಮುಖದ ಚೇರನೇ ಚೇಂಜ್ ಆಗಿಬಿಡುತ್ತೆ. ನಮ್ಮ ಹತ್ರ ಯಾರೇ ಪರಿಹಾರ ತೊಗೊಂಡ್ರು ಬೇಕಾದರೆ ಮೊದಲೊಂದು ಫೋಟೋ ಹಿಡ್ದು ಅವರೇ ಇಟ್ಕೊಳ್ಳಿ, ಆ ಟ್ವೆಂಟಿ ಒನ್ ಡೇಸ್ ಪರಿಹಾರ ಮಾಡಲಿ.
ಹ್ಞೂ.
ಒಂದು ತಿಂಗಳಲ್ಲಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಮುಖ ಚೇಂಜ್ ಆಗಿಲ್ಲ ಅಂದರೆ ನಾನೇ ಜವಾಬ್ದಾರಿ ಸರ್, ಪಕ್ಕ.
ಸೊ ಇದು ಯಾಕಂದರೆ ತುಂಬ ಸೊ ತುಂಬ ಜನಕ್ಕೆ ramesh sharma ಅವರು ಆ ಕೊಟ್ಟಿರೋ ಪರಿಹಾರದ್ದು ಆ ರಿಸಲ್ಟ್ ಮೇಲೆ ಅವರು ಅಷ್ಟು ಓಪನ್ ಆಗಿ ಮಾತಾಡ್ತಾ ಇದ್ದಾರೆ. ಯಾಕಂದರೆ ಅದು ನನಗೂ ಕೂಡ ಸುಮಾರು ಕೆಲವೊಂದು ಫೋಟೋ ತೋರಿಸಿದ್ರು. ಪ್ರೇತ ಕಳೆ ತುಂಬ negative ಅವ್ರದ್ದು ಮುಖ ನಾವು ತೋರಿಸ್ಬಾರ್ದು ನಿಮ್ಗೆ, ಹಾಗಾಗಿ ಯಾಕಂದರೆ ಅವ್ರದ್ದು ಲೈಫ್ ಇರುತ್ತೆ, ನಾವು ಬರೀ ನೋಡಿ ನಾವೇ ನೋಡಿ ಮಾತಾಡ್ತಾ ಇದ್ದೀವಿ. ಸೊ ಈ ಥರ ಚೇಂಜಸ್ಸು, ಸೊ ಅಷ್ಟೊಂದು ಚೇಂಜಸ್ ನಮಗೆ ನಮಗೂ ಕಾಣಿಸುತ್ತೆ. ಈ face ಈ face ಹೆಂಗೆ ಈ ಚೇಂಜಸ್ ಒಂದು ಒಂದು ತಿಂಗಳು ಒಳಗಡೆನೆ ಮುಖ ತುಂಬಾ ಬದಲಾವಣೆ ಕಾಣಿಸಿದೆ. ಅಷ್ಟೊಂದು negative ಎಫೆಕ್ಟಿಂದ ಹೊರಗಡೆ ಬಂದಿರೋದಕ್ಕೆ ಅದು ಕಂಪ್ಲೀಟ್ ಸಾಕ್ಷಿ. ಸೊ ಆ ಥರದ್ದು ವಿಚಾರಗಳು. ಈ ಮುಖಚರ್ಯೆ ಯಾರಿಗೆ ತುಂಬ ಡ್ಯಾಮೇಜ್ ಆಗಿರುತ್ತೆ ಮತ್ತು ಅವ್ರು ಮಾಡೋ ಕೆಲಸಗಳು ಎಲ್ಲರೂ ಫೇಲ್ಯೂರ್ ಆಗ್ತಾ ಇದ್ದರೆ, ಇಲ್ಲ ತುಂಬಾ ಅವ್ರ ಲೈಫು ಡಲ್ ಆಗಿದ್ದರೆ ಅಲ್ಲಿ ಸ್ವಲ್ಪ ಎಚ್ಚರಿಕೆ ತೊಗೊಬೇಕು, ಇಲ್ಲೇನೋ ಹೆಚ್ಚು ಕಮ್ಮಿ ಆಗೈತೆ ಅಂತ. ಸೊ ಅಂಥವ್ರು ramesh sharma ಅವ್ರನ್ನ ಸಂಪರ್ಕ ಮಾಡಿದಾಗ, ಸೊ ಅಲ್ಲಿ ಪತ್ತೆ ಮಾಡಿದಾಗ ಅವರ ಮೂಲ ಏನು ಏನಾಗೈತೆ ಅನ್ನೋದನ್ನು ಪತ್ತೆ ಮಾಡಿ ಅದಕ್ಕೇನೋ ಏನು ಪರಿಹಾರ ಕೊಡಬೇಕು, ಸೊ ಅದನ್ನು ಕೊಡ್ತಾರೆ. ಆ ಥರ ಪರಿಹಾರ ಪಡೆದವರು ತುಂಬ ಜನ ನಮ್ಮ ಜೊತೆ ಸೊ ಮಾತಾಡಿದ್ದಾರೆ. ಅವರು ಕೂಡ ಈಗ ಏನು ಮಾತಾಡಿದ್ರು ಅವ್ರು ತುಂಬಾ the best ಅವ್ರ ಲೈಫಲ್ಲಿ ಬದಲಾವಣೆ ಆಗಿದೆ. ತಿಂಗಳಿಗೆ ನಾಲ್ಕೈದು ಲಕ್ಷ ಅರ್ನಿಂಗ್ ಮಾಡೋ ಸ್ಟೇಜ್ಗೆ ಅವರು ಚೇಂಜ್ ಆಗಿದ್ದೀನಿ ಅಂತ ಹೇಳಿದ್ರು. ತುಂಬ ಈ ಥರ ಚೇಂಜಸ್ಸು ನಮಗೂ ಸಂತೋಷ ಕೊಡುತ್ತೆ. ಸಾಮಾನ್ಯವಾಗಿ ಅಷ್ಟು ಚೇಂಜಸ್ಸು ತುಂಬ ಕಷ್ಟ ಆಗೋದು, ಬಟ್ ಆಗಿದೆ. ಸೊ ಈ ವಿಚಾರಗಳು ಡೈರೆಕ್ಟ್ ಟು ಡೈರೆಕ್ಟ್ ನಿಮ್ಮ ಜೊತೆ ಮಾತಾಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ರಮೇಶ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.